राजापू सूरद नाकारी शासक आय्क राजकी बहुत संभावित ಅವರು ಕೂಡ ನಮ್ಮ ಭೇಟಿ ಆದಾಗೆಲ್ಲ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಜನರ ಸಮಸ್ಯೆಗಳ ಬಗ್ಗೆ ಯಾವಾಗಲೂ ಕೂಡ ತೆಗೆದುಕೊಂಡು ವಿಶೇಷವಾಗಿ ನೀರಾವರಿ ಬಗ್ಗೆ ಎಲ್ಲ ಹೆಚ್ಚು ಮಾತನಾಡಿದರು ಅವರು ಅಲಂಕಾರಿ ಶ್ರೋತನ ಕೂಡ ಅವರು ಗೊತ್ತಿದ್ದೀವಿ ಯಾವತ್ತೂ ಕೂಡ ಚಂದ್ರ ಸ್ವಂತ ಒಬ್ಬ ಜನಪರವಾದಂಥ ಕಾಳಜಿ ಇದ್ದಂಥ ರಾಜಕಾರಣಿ ಇತ್ತೀಚೆಗೆ ತಾನೇ ಚೇರ್ಮನ್ ಮಾಡಿದ್ದೇರ್ ಹೌಸ್ ಕಾಂಗ್ರೆಸ್ ಕಾಂಗ್ರೆಸ್ ಚೇರ್ಮನ್ ಮಾಡಿದ್ದರು ಇವರು ಈಗ ಒಂದು ಎರಡು ಮೂರು ದಿನಗಳ ಹಿಂದೆ ಚಾರ್ಜ್ ತಗೊಂಡಿದ್ದಾರೆ ಅವರು ಪಾಪ ಅದು ವೀರವ್ ಸಿಟಿ ಕಾರ್ಪೊರೇಷನ್ ಚೇರ್ಮನ್ ಆಗಿದ್ದು ಅವರು ಇಷ್ಟು ಬೇಗ ನಮ್ಮನ್ನೆಲ್ಲ ಅಗಿಸ್ತಾರೆ ಅಂತಕ್ಕಂಥ ಅನಿಸಿಕೆ ನಮಗೆ ಗೊತ್ತಾಗಿ ನಿರೀಕ್ಷೆ ಇದ್ದು ನಾನು ನಿನ್ನೆ ತಾನೇ ಬಂದಿದ್ದೆ ಆಸ್ಪತ್ರೆಯಲ್ಲಿ ನಿನ್ನೆ ಸ್ವಲ್ಪ ರಿಕವರ್ ಮೊನ್ನೆ ರಾತ್ರಿ ರಿಕವರ್ ಆಗಿತ್ತು ಮೊನ್ನೆ ರಾತ್ರಿ ಹೊರವರಾಗಿದ್ದು ನಮ್ಮ ಕೆ ಎಲ್ಲ ಚೆನ್ನಾಗಿ ಮಾಡ್ತಕ್ಕಂಥ ಆದರೆ ನಿನ್ನೆ ಮತ್ತೆ ಅನ್ಕಾನ್ಸೀಸ್ ನಾನು ನಿನ್ನೆ ಬಂದಿದ್ದಾಗ ಅವರು ಮಾತಾಡೋ ಬಂದಿದ್ದಿಲ್ಲ ನಿನ್ನೆ ನೋಡ್ಕೊಂಡು ಹೋಗಿದ್ದೆ ಆದರೆ ಇಷ್ಟು ಬೇಗನೆ ಕಾಯ್ತಾರೆ ಅಂತೇಳಿ ನಮಗೆ ಆಗ್ಬೋದು ಅಂತಕ್ಕಂಥ

ನಾಳೆ ನಾಲ್ಕು ಗಂಟೆಗೆ ಅವರ ಅಂತ್ಯಕ್ರಿಯೆ